Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ಮೊದಲನೇ ಪಾಠವಾದಂಥ ಸಂಖ್ಯಾ ಪದ್ಧತಿ ಅನ್ನುವಂಥ ಪಾಠದ Introduction video, ಅಂದರೆ ಆ ಪಾಠದಲ್ಲಿ ಮುಂದೆ ನೀವು ಏನೇನು ಕಲಿತೀರಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊತೀರಿ, ಸರಿನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸಂಖ್ಯಾ ಪದ್ಧತಿ. ಇದರಲ್ಲಿ ಬರುವಂಥದ್ದು ಮೊದಲನೇದು ವಾಸ್ತವ ಸಂಖ್ಯೆಗಳು. ವಾಸ್ತವ ಸಂಖ್ಯೆಗಳು ಅಂದರೆ ಏನಪ್ಪ? ಈ ಜಗತ್ತಿನಲ್ಲಿ ಎಷ್ಟು ಸಂಖ್ಯೆಗಳಿದಾವಲ್ಲ ಅದೆಲ್ಲ ಸಂಖ್ಯೆಗಳನ್ನು ಒಂದು ಗುಂಪಲ್ಲಿ ಸೇರಿಸ್ತೀವಿ. ಆ ಗುಂಪನ್ನೇ ನಾವೇನಂತ ಕರಿತೀವಿ? ವಾಸ್ತವ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಸಂಖ್ಯೆಗಳು ಯಾವುದು? ಒಂದು, ಎರಡು, ಮೂರು, ಅಥವಾ ಮೈನಸ್ ಒಂದು, ಮೈನಸ್ ಎರಡು, ಅಥವಾ ರೂಟ್, ಅಥವಾ ಎ ಸ್ಕ್ವೇರ್, ಬಿ ಸ್ಕ್ವೇರ್, ಈ ಥರದ್ದೆಲ್ಲ, ಅಂದರೆ ಎರಡು ಸ್ಕ್ವೇರ್, ಮೂರು ಸ್ಕ್ವೇರ್, ಈ ಥರದ್ದೆಲ್ಲ ಎಷ್ಟೇ ಸಂಖ್ಯೆಗಳಿದಾವಲ್ಲ ಆ ಎಲ್ಲ ಸಂಖ್ಯೆಗಳನ್ನು ಒಂದು ಕಡೆ ಸೇರಿಸ್ತೀವಲ್ಲ, ಆ ಗುಂಪನ್ನು ನಾವೇನಂತ ಕರಿತೀವಿ? ವಾಸ್ತವ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ, ಸರಿನಾ? ಅದೇ ಮುಂದೆ ಹೋಗ್ತಾ ಇದ್ದ ಹಾಗೆ ಈ ವಾಸ್ತವ ಸಂಖ್ಯೆಗಳನ್ನು ಮತ್ತೆ ಇನ್ನೂ ಎರಡು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಒಂದನೇದು ಭಾಗಲಬ್ಧ ಸಂಖ್ಯೆಗಳು, ಎರಡನೇದು ಅಭಾಗಲಬ್ಧ ಸಂಖ್ಯೆಗಳು ಅಂಥೇಳಿ, ಸರಿನಾ? ಭಾಗಲಬ್ಧ ಸಂಖ್ಯೆಗಳು ಅಂದರೆ ಏನಪ್ಪ? ಯಾವ ಸಂಖ್ಯೆಗಳನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರಿತೀವೋ ಅದನ್ನು ನಾವೇನಂತ ಕರಿತೀವಿ? ವಾಸ್ತವ ಸಂಖ್ಯೆಗಳು ಅಂತ ಅಂಥೇಳಿ ಕರಿತೀವಿ. ಉದಾಹರಣೆಗೆ ಎರಡು ಭಾಗಿಸು ಮೂರಾಗಿರ್ಬೋದು, ಒಂದು ಭಾಗಿಸು ಎರಡು ಆಗಿರ್ಬೋದು, ಈ ಥರ ಒಟ್ಟು ಪಿ ಭಾಗಿಸು ಕ್ಯೂ ಫಾರ್ಮಲ್ಲಿ ನಾವಿದನ್ನು ಬರಿಬೇಕು, ಓಕೆನಾ? ಇದರಲ್ಲಿ ಒಂದು ಕಂಡೀಷನ್ ಇದೆ. ಏನಪ್ಪ ಕೇಳಿದ್ರೆ, ಈ ಛೇದ ಇದೆಯಲ್ಲ, ಈ ಛೇದ ಯಾವಾಗಲೂ ಏನಾಗಿರಬಾರ್ದು? ಝೀರೋ ಆಗಿರಬಾರ್ದು. ಇದು ಇದರ ಕಂಡೀಷನ್ ಭಾಗಲಬ್ಧ ಸಂಖ್ಯೆಗಳಲ್ಲಿ. ಇನ್ನು ನೆಕ್ಸ್ಟು ಅಭಾಗಲಬ್ಧ ಸಂಖ್ಯೆಗಳು. ಅಭಾಗಲಬ್ಧ ಸಂಖ್ಯೆ ಅಂದರೆ ಸೇಮ್ ಈ ಭಾಗಲಬ್ಧ ಸಂಖ್ಯೆ ಅಪೋಸಿಟ್ ಇರುವಂಥದ್ದು. ಅಂದರೆ ಯಾವ ಸಂಖ್ಯೆಗಳನ್ನು ಪಿ ಬೈ ಕ್ಯೂ ಫಾರ್ಮಲ್ಲಿ ಬರೀಲಿಕ್ಕೆ ಆಗೋದಿಲ್ವೋ ಅದನ್ನು ನಾವೇನಂತ ಕರಿತೀವಿ? ಅಭಾಗಲಬ್ಧ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಉದಾಹರಣೆ ಹೇಳಬೇಕು ಅಂದರೆ ರೂಟ್ ಎರಡು ಆಗಿರಬಹುದು ಅಥವಾ ಪೈ ಬೆಲೆ ಆಗಿರಬಹುದು ಅದು, ಓಕೆನಾ? ಆದರೆ ಪೈ ಬೆಲೆಯನ್ನು ನಾವು ಇಪ್ಪತ್ತೆರಡು ಭಾಗಿಸು ಏಳು ಅಂಥೇಳಿ ಯೂಸ್ ಮಾಡ್ತೀವಲ್ಲ, ಅದು ಪಿ ಬೈ ಕ್ಯೂ ಫಾರ್ಮಲ್ಲೇ ಇದೆಯಲ್ಲ ಟೀಚರ್ ಅಂತೇಳಿ ಹೇಳ್ತಿದ್ದೀರಾ, ಹೌದಾ? ಆ್ಯಕ್ಚುಲಿ ಇದು ಅದರ ಕರೆಕ್ಟ್ ಬೆಲೆ ಅಲ್ಲ, ಇದನ್ನು ನಾವು ಲೆಕ್ಕದನ್ನು ಸುಬ ಸುಲಭಗೊಳಿಸಲಿಕ್ಕೆ ಇದನ್ನು ಯೂಸ್ ಮಾಡ್ತೀವಿ ಅಷ್ಟೇ, ಓಕೆನಾ? ಇದು ಎಕ್ಸಾಕ್ಟ್ ಪೈ ವ್ಯಾಲ್ಯೂ ಅಲ್ಲ, ಓಕೆ ಸರಿ. ಇನ್ನು ಭಾಗಲಬ್ಧ ಸಂಖ್ಯೆಗಳಲ್ಲಿ ನೆಕ್ಸ್ಟ್ ಬರೋದು ಯಾವುದು ಅಂತ ಕೇಳಿದ್ರೆ ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿ, ಓಕೆನಾ? ಸ್ವಾಭಾವಿಕ ಸಂಖ್ಯೆಗಳು ನೋಡ್ರಿ, ಈಗ ಯಾವುದೇ ಮಕ್ಕಳನ್ನು ಕೇಳ್ತಾ ಹೋದರೂ ಸಹಿತ ಯಾವ್ದಾದ್ರು ಸಂಖ್ಯೆ ಸ್ಟಾರ್ಟಿಂಗಿಂದ ಸಂಖ್ಯೆ ಹೇಳಪ್ಪ ಅಂತೇಳಿ ಕೇಳ್ತಾ ಹೋದರೆ ಅವ್ರು ಏನು ಮಾಡ್ತಾರೆ, ಝೀರೋನ ಮರೆತು ಸ್ಟಾರ್ಟಿಂಗಲ್ಲೇ ಒಂದು, ಎರಡು, ಮೂರು, ನಾಲ್ಕು ಅಂಥೇಳಿ ಹಿಂಗೆ ಹೇಳ್ತಾ ಹೋಗ್ಬಿಡ್ತಾರೆ, ಝೀರೋನ ಮರ್ತು ಬಿಡ್ತಾರೆ. ಯಾಕಂದರೆ ಸಣ್ಣವರಿದ್ದಾಗಿಂದಲೂ ಅವರಿಗೆ ಅದೇ ರೂಢಿಯಾಗಿರುತ್ತೆ. ಸ್ವಾಭಾವಿಕವಾಗಿ ಅವ್ರು ಏನು ಕಲ್ತಿರ್ತಾರೆ, ಒಂದು ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು ಈ ಥರ ಕಲ್ತಿರ್ತಾರೆ, ಸರಿನಾ? ಇದು ಸ್ವಾಭಾವಿಕವಾಗಿ ಅಂದರೆ ನ್ಯಾಚುರಲ್ ಆಗಿ ಬರೋದ್ರಿಂದ ಇದನ್ನು ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಇದನ್ನು ನ್ಯಾಚುರಲ್ ನಂಬರ್ಸ್ ಅಂತ ಕರೆಯೋದಕ್ಕೆ ಇದನ್ನು ಏನು ಮಾಡ್ತೀವಿ? ಎನ್ ಅಕ್ಷರದಿಂದ ಸೂಚಿಸ್ತೀವಿ. ಹಾಗಾದರೆ ಸ್ವಾಭಾವಿಕ ಸಂಖ್ಯೆಗಳು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಒಂದು, ಎರಡು, ಮೂರು, ನಾಲ್ಕು ಈ ಥರ ಸೊ ಆನ್ ಮುಂದೆ ಹೋಗ್ತಾ ಇರುತ್ತೆ. ಓಕೆನಾ? ಈಗ ಈ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಝೀರೋ ಅನ್ನೋದನ್ನು ಮರ್ತು ಬಿಟ್ವಿ, ಹೌದಾ? ಈ ಝೀರೋ ಒಂದನ್ನು ತಗೊಂಡಿದ್ರೆ ನಮ್ಮ ಸಂಖ್ಯೆಗಳ ಗುಂಪು ಏನಾಗ್ಬಿಡ್ತಿತ್ತು? ಪೂರ್ಣ ಆಗ್ಬಿಡ್ತಿತ್ತು, ಹೌದಾ? ಅದಕ್ಕೆ ಏನು ಮಾಡಬೇಕಾಯ್ತು? ಈ ಸ್ವಾಭಾವಿಕ ಸಂಖ್ಯೆಗಳ ನಂತರ ಮತ್ತೊಂದು ಗುಂಪನ್ನು ಮಾಡಬೇಕಾಯ್ತು. ಆ ಗುಂಪನ್ನು ನಾವೇನಂತ ಕರೆದ್ವಿ? ಪೂರ್ಣ ಸಂಖ್ಯೆಗಳು. ಯಾಕಂದರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಅದ್ರ ಜೊತೆ ಝೀರೋ ಸೇರಿಸಿದ್ರೆ ಆ ಸಂಖ್ಯೆಗಳು ಗುಂಪು ಪೂರ್ಣ ಆಗುತ್ತಲ್ವ? ಅದಕ್ಕೋಸ್ಕರ ಅದನ್ನು ಏನಂತ ಕರೆದ್ವಿ? ಪೂರ್ಣ ಸಂಖ್ಯೆಗಳು. ಹಾಗಾದರೆ ಪೂರ್ಣ ಸಂಖ್ಯೆಗಳಲ್ಲಿ ಯಾವ್ಯಾವ್ದಿದೆ ಹೇಳ್ರಿ? ಝೀರೋ, ಒಂದು, ಎರಡು, ಮೂರು, ನಾಲ್ಕು ಇದೆ. ಈ ಪೂರ್ಣ ಸಂಖ್ಯೆಗಳೆಲ್ಲ ಹೋಲ್ ನಂಬರ್ಸ್ ಅಂತೇಳಿ ಇಂಗ್ಲೀಷಲ್ಲಿ ಕರೀತಾರೆ. ಅದಕ್ಕೋಸ್ಕರ ಅದನ್ನು ಡಬ್ಲ್ಯೂ ಅಕ್ಷರದಿಂದ ಸೂಚಿಸಲಾಗುತ್ತೆ. ಓಕೆನಾ? ಸರಿ, ಇದಾದಮೇಲೆ ನಮ್ಮ ಯೂನಿವರ್ಸಲ್ಲಿ, ನಮ್ಮ ಜಗತ್ತಲ್ಲಿ ಬರೀ ಝೀರೋ, ಒಂದು, ಎರಡು, ಮೂರು, ನಾಲ್ಕು ಇದೇ ಥರದ್ದು ಪ್ಲಸ್ ಚಿಹ್ನೆ ಇರುವಂಥ ಸಂಖ್ಯೆಗಳು ಅಷ್ಟೇ ಇದೆಯಾ? ಇಲ್ಲ. ಏನಾಗ್ತಾ ಹೋಗಿದೆ? ನಮ್ಮ ನಮ್ಮ ಸಂಖ್ಯಾರೇಖೆಯನ್ನು ಒಂದ್ಸಲ ಅಬ್ಸರ್ವ್ ಮಾಡಿದಾಗ ನಮ್ಮ ಸಂಖ್ಯಾರೇಖೆಯಲ್ಲಿ ಬರೀ ಪ್ಲಸ್ ಒಂದು, ಪ್ಲಸ್ ಎರಡು ಇದಿಷ್ಟೇ ಸಂಖ್ಯೆಗಳಿಲ್ಲ. ಏನಾಗ್ತಾ ಇದೆ? ಮೈನಸ್ ಎರಡು, ಮೈನಸ್ ಒಂದು, ಮೈನಸ್ ಸಾರಿ ಝೀರೋ, ಆಮೇಲೆ ಒಂದು, ಆಮೇಲೆ ಎರಡು, ಆಮೇಲೆ ಮೂರು ಆ್ಯಂಡ್ ಸೋ ಆನ್ ಇಲ್ಲೂ ಸಹಿತ ಹೋಗ್ತಾ ಇದೆ. ಅಂದರೆ ಮೈನಸ್ ಎರಡು, ಮೈನಸ್ ಒಂದು, ಒಟ್ಟು ಟೋಟಲ್ ಆಗಿ ಮೈನಸ್ ಚಿಹ್ನೆಗಳು ಸಹಿತ ಇದ್ದಾವೆ ಮತ್ತು ಪ್ಲಸ್ ಚಿಹ್ನೆಗಳು ಸಹಿತ ಇದ್ದಾವೆ. ಸರಿನಾ? ಹಾಗಾಗಿ ಇದನ್ನು ಇಲ್ಲಿ ಪೂರ್ಣ ಸಂಖ್ಯೆಗಳು ಅಂತ ಹೆಸರು ಕೊಟ್ಟಾಯಿತು. ಇಲ್ಲಿಗೆ ಪೂರ್ಣ ಆಗಿತ್ತು. ಆದರೆ ಮತ್ತೆ ಮೈನಸ್ ಅನ್ನುವಂಥ ಸಂಖ್ಯೆಗಳು ಬಂತವಲ್ಲ, ಅದಕ್ಕೋಸ್ಕರ ಅದನ್ನು ಏನಂತ ಕರೆದ್ರು? ಪೂರ್ಣಾಂಕಗಳು ಅಂಥೇಳಿ ಕರೆದ್ರು. ಈ ಪೂರ್ಣಾಂಕಗಳನ್ನು ಇಂಟೀಜರ್ಸ್ ಅಂಥೇಳಿ ಕರೀತಾರೆ ಇಂಗ್ಲೀಷಲ್ಲಿ ಇಂಟೀಜರ್ಸ್. ಆದರೆ ಇದನ್ನು ಇಂಟೀಜರ್ I ಅಕ್ಷರದಿಂದ ಸೂಚಿಸೋದಿಲ್ಲ, ಇದನ್ನು ಝಡ್ ಅಕ್ಷರದಿಂದ ಸೂಚಿಸ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ನ್ಯಾಚುರಲ್ ನಂಬರ್ಸ್ ಎನ್ ಅಕ್ಷರದಿಂದ ಸೂಚಿಸಿದ್ರು, ಇಲ್ಲಿ ಹೋಲ್ ನಂಬರ್ಸ್ ಡಬ್ಲ್ಯೂ ಅಕ್ಷರದಿಂದ ಸೂಚಿಸಿದ್ರು. ಅಲ್ಲಿ ಇಲ್ಲಿ ಯಾಕೆ ಐ ಅಕ್ಷರದಿಂದ ಸೂಚಿಸಲಿಲ್ಲಪ್ಪ? ಹಾಂ, ಯಾಕಂದರೆ ಇದು ಜರ್ಮನ್ ಭಾಷೆಯ ಜೆಹಲೀನ್ ಎನ್ನುವಂತಹ ಪದದಿಂದ ಬಂದಿರುವಂಥದ್ದು. ಯಾವ ಪದ ಹೇಳ್ರಿ? ಜೆಹಲೀನ್ ಅನ್ನುವಂಥ ಜರ್ಮನ್ ಭಾಷೆಯ ಪದದಿಂದ ಬಂದಿರುವಂಥದ್ದು ಈ ಪೂರ್ಣಾಂಕ ಅನ್ನುವಂಥ ಹೆಸರು. ಅದಕ್ಕೋಸ್ಕರ ಅದನ್ನು ಏನು ಮಾಡಿದ್ರು? ಝಡ್ ಅಕ್ಷರದಿಂದ ಸೂಚಿಸಿದ್ರು. ಓಕೆನಾ? ಸರಿ, ಈಗ ಇದು ವಾಸ್ತವ ಸಂಖ್ಯೆಗಳಲ್ಲಿ ಭಾಗಲಬ್ಧ, ಅಭಾಗಲಬ್ಧ ಅನ್ನುವಂಥ ವಿಧಗಳು ಬಂದಿದ್ದಾವೆ. ಅದಾದಮೇಲೆ ಸ್ವಾಭಾವಿಕ ಸಂಖ್ಯೆಗಳು, ಇದು ಭಾಗಲಬ್ಧ ಸಂಖ್ಯೆಗಳ ವಿಧಗಳು. ಓಕೆನಾ? ಇದರಲ್ಲಿ ಬರುತ್ತೆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು ಅಂಥೇಳಿ. ನೀವೇನು ಹೇಳಿದ್ರಿ ಟೀಚರ್? ಇಲ್ಲಿ ನೋಡ್ರಿ, ಇದು ಭಾಗಲಬ್ಧ ಸಂಖ್ಯೆಗಳು ಅಂದಮೇಲೆ ಪಿ ಬೈ ಕ್ಯೂ ರೂಪದಲ್ಲಿ ಇರಬೇಕಲ್ವಾ? ಇಲ್ಲ, ಆ ಥರ ಇಲ್ಲ ಅಲ್ವಾ? ಒಂದು, ಎರಡು, ಮೂರು, ನಾಲ್ಕು ಡೈರೆಕ್ಟಾಗಿ ಪಿ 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 ಅಷ್ಟೇ ಕಾಣಿಸ್ತಾ ಇದೆ, ಛೇದದಲ್ಲಿ ಏನೂ ಇಲ್ಲ. ಹ್ಞೂ ಇದೇನು ಗೊತ್ತಾ? ಒಂದು ಅಥವಾ ಎರಡು ಅಂತ ಬರೆದಿದ್ದಾರೆ, ಅದರ ಅರ್ಥ ಏನು ಅಂದರೆ ಛೇದದಲ್ಲಿ ಒಂದು ಇದೆ ಅಂಥೇಳಿ ಅರ್ಥ. ಛೇದದಲ್ಲಿ ಒಂದು ಇದೆ ಅಂಥೇಳಿ ಅರ್ಥ. ಈಗ ಇದು ಪಿ ಬೈ ಕ್ಯೂ ಫಾರ್ಮಲ್ಲಿ ಕಾಣಿಸ್ತಾ ಇದೆಯಾ? ಈ ಥರ ಇಲ್ಲೂ ಹಾಗೆ ಪೂರ್ಣಾಂಕಗಳು ಮೈನಸ್ ಎರಡು ಅಷ್ಟೇ ಕೊಟ್ಟರೆ ಮೈನಸ್ ಎರಡು ಅಷ್ಟೇ ಅಲ್ಲ, ಛೇದದಲ್ಲಿ ಏನಿದೆ ಅಂಥೇಳಿ ಅರ್ಥ, ಒಂದು ಇದೆ ಅಂಥೇಳಿ ಅರ್ಥ. ಓಕೆನಾ? ಸರಿ, ಈ ಥರ ಇದು ಭಾಗಲಬ್ಧ ಸಂಖ್ಯೆಗಳ ಗುಂಪಿಗೆ ಸೇರಿಕೊಂಡಿದೆ. ಇನ್ನು ಅಭಾಗಲಬ್ಧ ಸಂಖ್ಯೆಗಳು ಅಂದರೆ ಪಿ ಬೈ ಕ್ಯೂ ಫಾರ್ಮಲ್ಲಿ ಬರೀಲಿಕ್ಕೆ ಆಗದೆ ಇರುವಂಥದ್ದು. ಉದಾಹರಣೆ ಆಲ್ರೆಡಿ ಹೇಳಿದ್ದೇನೆ, ರೂಟಲ್ಲಿ ಬರುವಂಥದ್ದು ಹೌದು. ನೆಕ್ಸ್ಟು ಪೈ ಪೈ ವ್ಯಾಲ್ಯೂ ಹೇಳ್ತಾ ಆದರೆ ಇಪ್ಪತ್ತೆರಡು ಭಾಗಿಸು ಏಳು ಅಂತ ಬರೀತೀವಿ. ಅದನ್ನು ಸುಲಭೀಕರಿಸಲಿಕ್ಕೆ ನಮ್ಮ ಲೆಕ್ಕಗಳು ಸುಲಭ ಆಗಲಿ ಅಂಥೇಳಿ ಬಳಸ್ತೀವಿ ಹೊರತು ಅದು ಎಕ್ಸಾಕ್ಟ್ ವ್ಯಾಲ್ಯೂ ಅಲ್ಲ ಪೈದು. ಓಕೆನಾ? ಸರಿ, ಈಗ ಮುಂದೇನಿದೆ ಅಂತ ನೋಡೋಣ ಬನ್ನಿ. ದಶಮಾಂಶ ವಿಸ್ತರಣೆ ಅಂತ ಹೇಳಿ ಇದರಲ್ಲಿ ಮೂರು ವಿಧ ಬರುತ್ತೆ. ಒಂದನೇದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ, ಎರಡನೇದು ಅಂತ್ಯಗೊಳ್ಳದ ಆವರ್ತವಾಗುವ ದಶಮಾಂಶ ವಿಸ್ತರಣೆ, ಇನ್ನು ಮೂರನೇದು ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆ ಅಂಥೇಳಿ. ಸರಿ, ಇದನ್ನೆಲ್ಲ ಒಂದು ಎಕ್ಸಾಂಪಲ್ ತೊಗೊಂಡು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಓಕೆನಾ? ಸರಿ, ಅಂತ್ಯಗೊಳ್ಳುವ, ಅಂತ್ಯ ಅಂತಂದರೆ ಏನರ್ಥ ಹೇಳ್ರಿ? ಎಂಡ್ ಆಗುತ್ತೆ, ಕೊನೆ ಇದೆ ಅಂತ ಹೇಳಿ ಅರ್ಥ. ಓಕೆನಾ? ಸರಿ, ಒಂದು ಎಕ್ಸಾಂಪಲ್ ತೊಗೊತೀನಿ. ಏಳು ಭಾಗಿಸು ಎರಡು ಅಂತ ಹೇಳಿ ತೊಗೊತೀನಿ. ಓಕೆನಾ? ಏಳನ್ನು ಎರಡರಿಂದ ಭಾಗಿಸ್ಬೇಕು. ಎರಡು ಮೂರಲೆ ಆರು. ಸರಿ, ಒಂದು ಉಳಿತಾ ಪಾಯಿಂಟ್ ಕೊಟ್ಟೆ, ಝೀರೋ ಇಳಿಸ್ಕೊಂಡೆ, ಎರಡು ಐದಲೆ ಹತ್ತು. ಸರಿನಾ? ಉತ್ತರ ಏನು ಬಂತು? ಝೀರೋ ಅಂತ ಹೇಳಿ ಉತ್ತರ ಬಂತಲ್ವಾ? ಸರಿ, ಈಗ ಇಲ್ಲಿ ಮುಂದೆ ಏನಾದರೂ ಭಾಗಾಕಾರ ಮಾಡಲಿಕ್ಕಾಗತ್ತಾ? ಇಲ್ಲ, ನಮಗೆ ಬೇಕಾಗಿರೋದೇ ಝೀರೋ ಆಗಿತ್ತು, ಉತ್ತರ ಸಿಕ್ತು. ಇದಿಷ್ಟೇ ಕಂಪ್ಲೀಟಾಗಿ ಉತ್ತರ ಸಿಕ್ಬಿಡುತ್ತಲ್ವ? ಅಂದರೆ ಅಂತ್ಯಗೊಳ್ಳುವ, ಅಂತ್ಯ ಆಗೋಯ್ತು ಇಲ್ಲೇ. ಇಂತಹ ದಶಮಾಂಶ ವಿಸ್ತರಣೆಯನ್ನು ಏನಂತ ಕರಿತೀವಿ? ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ. ನಮಗೇನಾಗಬೇಕು? ಶೇಷ ಝೀರೋ ಉಳಿದು ಬಿಡಬೇಕು. ಅದನ್ನು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಅಂತ ಹೇಳಿ ಕರಿತೀವಿ. ಓಕೆನಾ? ಇನ್ನು ಅಂತ್ಯಗೊಳ್ಳದ, ಈಗ ಹೆಸರಲ್ಲೇ ಗೊತ್ತಾಗಿರಬೇಕು, ಅಂತ್ಯಗೊಳ್ಳೋದೇ ಇಲ್ಲ ಅಂದರೆ ಮುಂದೆ ಇದರ ಆನ್ಸರ್ ಇಲ್ಲಿ ಹೆಂಗಾದರೂ ತ್ರೀ ಪಾಯಿಂಟ್ ಫೈವ್ ಬಂತು. ಇದು ಇಲ್ಲಿ ಅಂತ್ಯಗೊಳ್ಳದ ಅಂತಂದರೆ ಇಲ್ಲಿ ಮುಂದೆ ಬೇರೆ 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 ಸಂಖ್ಯೆಗಳು ಬರ್ತಾ ಹೋಗ್ಬೋದು, ಎಂಡ್ ಆಗೋದೇ ಇಲ್ಲ, ಇಲ್ಲಿ ಶೇಷ ಝೀರೋ ಬರೋದೇ ಇಲ್ಲ, ಆ ಥರ. ಮತ್ತೊಂದು ಆಪ್ಷನ್ ಇದೆ ಆವರ್ತವಾಗುವ. ಆವರ್ತ ಅಂದರೆ ಇಲ್ಲಿ ನೋಡ್ರಿ, ಆವರ್ತಕ್ಕೆ ಮತ್ತೊಂದು ಹೆಸರಿದೆ, ಏನಂತ ಕೇಳಿದ್ರೆ ಪುನರಾವರ್ತನೆಗೊಳ್ಳುವ ಅಂತ ಹೇಳಿ. ಆವರ್ತ ಅಂತಂದರೆ ಪುನರಾವರ್ತನೆ. ಈ ಹೆಸರು ಕಾಮನ್ ಆಗಿ ನಿಮಗೆ ನೆನಪಿರುವಂಥದ್ದು, ಇದನ್ನೇ ನೆನಪಿಟ್ಕೊಳ್ಳಿ. ಅಂತ್ಯಗೊಳ್ಳದ ಪುನರಾವರ್ತನೆಯಾಗುವ, ಯಾವುದೋ ಒಂದು ಸಂಖ್ಯೆ ಪುನರಾವರ್ತನೆ ಆಗ್ತಾ ಇರೋದು. ಉದಾಹರಣೆ ಹೇಳಿದ್ರೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ನಾ ಏನು ಮಾಡ್ತೀನಿ, ಹತ್ತು ಭಾಗಿಸು ಮೂರು ಅಂತ ಹೇಳಿ ತಗೋತೀನಿ. ಓಕೆನಾ? ಸರಿ, ಹತ್ತು ಭಾಗಿಸು ಮೂರು ಅಂಥೇಳಿ. ಓಕೆನಾ? ಮೂರು ಮೂರಲೆ ಒಂಬತ್ತು, ಒಂದು ಉಳಿತು, ಪಾಯಿಂಟ್ ಕೊಟ್ಟೆ, ಸೊನ್ನೆ ತೊಗೊಂಡೆ, ಮೂರು ಮೂರಲೆ ಒಂಬತ್ತು ಮತ್ತು ಒಂದು ಉಳಿತು, ಪಾಯಿಂಟ್ ಆಲ್ರೆಡಿ ಕೊಟ್ಟಿದ್ದೀನಿ, ಸೊ ಸೊನ್ನೆ ತೊಗೊಂಡೆ, ಮೂರು ಮೂರಲೆ ಒಂಬತ್ತು ಮತ್ತು ಒಂದು ಬಂತು, ಪಾಯಿಂಟ್ ಆಲ್ರೆಡಿ ಕೊಟ್ಟಿರೋದಿದೆ, ಅದಕ್ಕೋಸ್ಕರ ಸೊನ್ನೆ ತೊಗೊತೀನಿ, ಮತ್ತು ಮೂರು ಮೂರಲೆ ಒಂಬತ್ತು ಬಂತು. ಓಕೆನಾ? ಅದ್ರಿಲ್ಲಿ ನೋಡಿ ಮತ್ತು ಒಂದು ಬಂತಲ್ವ, ಮತ್ತು ಝೀರೋ ತೊಗೋತೀನಿ, ಮತ್ತು ಮೂರು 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 ಬರ್ತಾನೆ ಹೋಗುತ್ತೆ. ಅಂದರೆ ಅಂತ್ಯಗೊಳ್ಳೋದಿಲ್ಲ, ಇಲ್ಲಿ ಯಾವತ್ತೂ ಝೀರೋ ಬರೋಕ್ಕೆ ಸಾಧ್ಯನೇ ಇಲ್ಲ, ಹೌದಾ? ನೆಕ್ಸ್ಟ್ ಏನಾಗ್ತದೆ, ಪುನರಾವರ್ತನೆ. ನೋಡಿರಿ, ಇಲ್ಲಿ ಮೂರು ಅನ್ನೋದಿದೆಯಲ್ಲ, ಅದೇನಾಗ್ತಾ ಇದೆ, ರಿಪೀಟ್ ಆಗ್ತಾ ಇದೆ, ಮತ್ತೆ ಪುನರಾವರ್ತನೆ ಆಗ್ತಾ ಇದೆ, ಮತ್ತು ಅಂತ್ಯಗೊಳ್ತಾ ಇಲ್ಲ. ಈಗ ಅರ್ಥ ಆಯಿತು ಅಂತ ತಿಳ್ಕೊತೀನಿ ಇದನ್ನು. ಇದನ್ನು ಇಲ್ಲಿ ಉತ್ತರ ಬರುತ್ತಲ್ಲ, ಇದನ್ನು ಮೂರು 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 ಅಂತ ಬರೆಯೋ ಬದಲು ಮೂರು ಪಾಯಿಂಟ್ ಮೂರು ಬಾರ್ ಅಂಥೇಳಿ ಬರೆದು ಬಿಡ್ತೀವಿ, ಸರಿನಾ? ಯಾಕಂದರೆ ಇದೇ ಒಂದು ರಿಪೀಟ್ ಆಗ್ತಾ ಇದೆಯಲ್ವಾ, ಅದಕ್ಕೋಸ್ಕರ. ಫಾರ್ ಎಕ್ಸಾಂಪಲ್ ಕೆಲವೊಂದು ಲೆಕ್ಕದಲ್ಲಿ ನಾಲ್ಕು ಪಾಯಿಂಟ್ ಒಂದು ಎರಡು ಆರು ಒಂದು ಎರಡು ಆರು ಒಂದು ಎರಡು ಆರು ಈ ಥರ ಈ ಒಂದು ಎರಡು ಆರು ಅನ್ನುವಂಥ ಸಂಖ್ಯೆ ರಿಪೀಟ್ ಆಗ್ತಾ ಇರಬಹುದು. ಬರೀ ಒಂದೇ ಸಂಖ್ಯೆ ರಿಪೀಟ್ ಆಗಬೇಕು ಹೇಳಿಲ್ಲ, ನಾಲ್ಕು ಐದು ಸಂಖ್ಯೆನೂ ಸಹಿತ ರಿಪೀಟ್ ಆಗಬಹುದು. ಆವಾಗ ಇದನ್ನು ನಾಲ್ಕು ಪಾಯಿಂಟ್ ಒಂದು ಎರಡು ಆರು ಬಾರ್ ಅಂತ ಹೇಳಿ ಬರಿಬೇಕು. ಬರೀ ಮೂರೇ ಸಂಖ್ಯೆ ಆಗಬೇಕು ಹೇಳಿಲ್ಲ, ಬೇಕಾದ್ರೆ ನಾಲ್ಕು ಸಂಖ್ಯೆನೂ ರಿಪೀಟ್ ಆಗ್ಬೋದು, ಐದು ಸಂಖ್ಯೆನೂ ರಿಪೀಟ್ ಆಗ್ಬೋದು, ಹತ್ತು ಸಂಖ್ಯೆನೂ ರಿಪೀಟ್ ಆಗಬಹುದು. ಓಕೆನಾ? ಸರಿ, ಈ ಥರ ಅದನ್ನು ಮೆನ್ಷನ್ ಮಾಡ್ತಾರೆ, ಸರಿನಾ? ಇನ್ನು ಮೂರನೇ ವಿಧ ಏನು ಅಂತ ಕೇಳಿದ್ರೆ ಅಂತ್ಯರಹಿತ ಆವರ್ತರಹಿತ ಅಂತ ಹೇಳಿ ಕರೀತಾರೆ. ಆ ಅಂತ್ಯರಹಿತ ಅಂದರೆ ಅಂತ್ಯನೂ ಆಗೋದಿಲ್ಲ, ಆವರ್ತರಹಿತ ಅಂದರೆ ಆವರ್ತ ಅಂದರೆ ಪುನರಾವರ್ತನೆ ಅಲ್ವಾ, ಪುನರಾವರ್ತನೆಯೂ ಆಗೋದಿಲ್ಲ. ಪ್ರತಿ ಸಲ ಹೊಸ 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 ಸಂಖ್ಯೆಗಳು ಬರ್ತಾ ಹೋಗುತ್ತೆ. For example zero point zero one ಅಂತ ಹೇಳ್ಬೋದು, ಆಮೇಲೆ ಝೀರೋ ಝೀರೋ ಒನ್ ಅಂತ ಹೇಳಿ ಬರ್ಬೋದು, ಆಮೇಲೆ ಝೀರೋ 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 ಒನ್ ಅಂತ ಹೇಳಿ ಬರ್ಬೋದು, ಆಮೇಲೆ ಝೀರೋ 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 ಒನ್ ಅಂತ ಹೇಳಿ ಬರ್ಬೋದು. ಈ ಥರ ಅಂದರೆ ನೋಡ್ರಿ, ಝೀರೋನೂ ರಿಪೀಟ್ ಆಗ್ತಾ ಇಲ್ಲ ಅಂದರೆ ಫಸ್ಟ್ ಒನ್ ಝೀರೋ ಬಂತು, ಆಮೇಲೆ ಎರಡು ಝೀರೋ ಬಂತು, ಆಮೇಲೆ ಮೂರು ಝೀರೋ, ಆಮೇಲೆ ನಾಲ್ಕು ಝೀರೋ, ಈ ಥರ ಅದನ್ನು ರಿಪೀಟ್ ಆಗ್ತಾ ಇಲ್ಲ. ಈ ಥರ ಬರುವಂಥದ್ದನ್ನು ನಾವೇನಂತ ಕರಿತೀವಿ? ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆ ಅಂತೇಳಿ ಕರಿತೀವಿ. ಮೂರು ವಿಧ ಯಾವುದು ಅಂತ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ, ಹೆಸರಲ್ಲೇ ಗೊತ್ತಾಗುತ್ತೆ, ಉದಾಹರಣೆ ನೋಡಂತೂ ಕನ್ಫರ್ಮ್ ಆಗಿ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅಂತ್ಯಗೊಳ್ಳುವ ಅಂದರೆ ಪೂರ್ತಿಯಾಗಿ ಅಂತ್ಯ ಆಗಿಬಿಡುತ್ತೆ, ಮುಂದೆ ಶೇಷ ಝೀರೋ ಬಂದುಬಿಡುತ್ತೆ. ಅಂತ್ಯಗೊಳ್ಳದ, ಅಂತ್ಯ ಆಗೋದೇ ಇಲ್ಲ. ಆವರ್ತರಹಿ ಅವಾಗುವ ಅಂತಂದರೆ ಪುನರಾವರ್ತನೆ ಆಗ್ತಾ ಹೋಗೋದು, ಮೂರು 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 ರಿಪೀಟ್ ಆಗ್ತಾ ಹೋಗಿದೆಯಲ್ಲ ಅಂದರೆ ಪುನರಾವರ್ತನೆ ಆಗ್ತಾ ಹೋಗಿದೆ ಇದು. ನೆಕ್ಸ್ಟು ಅಂತ್ಯರಹಿತ ಆವರ್ತರಹಿತ. ಅಂತ್ಯರಹಿತ ಅಂದರೆ ಕೊನೆಗೊಳ್ಳೋದೇ ಇಲ್ಲ, ಆವರ್ತರಹಿತ ಅಂತಂದರೆ ಪುನರಾವರ್ತನೆಯೂ ಸಹಿತ ಆಗೋದಿಲ್ಲ, ಬೇರೆ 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 ನಂಬರ್ಸ್ ಬರ್ತಾ ಹೋಗುತ್ತೆ ಈ ಥರ, ಸರಿನಾ? ಅದೇ ರೀತಿ ಈ ಪಾಠದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳು ಈ ಚಾನಲ್ನಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ವೀಡಿಯೋಸ್ ಏನಾದರೂ ಮಿಸ್ ಆಗಬಾರ್ದು ಅಂತ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ Introduction video ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.